ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Joy Gamer Kannada. ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಗೈಸ್, ಇವತ್ತಿನ ಕಂಟೆಂಟ್ ನೀವು ಥಂಬ್ನೇಲ್ ಮತ್ತು ಟೈಟಲ್ ನೋಡಿ ಗೊತ್ತಾ ಇರ್ಬೋದು. ನಾನು ಒಂದು KSRTCಗೆ ಸಂಬಂಧಿಸಿದ ಒಂದು ಲಿವರಿ ತಂದಿನಿ ಗೈಸ್. ಇವತ್ತು ಈ ಲಿವರಿಗೆ ಎಂದು ನಾನು ನಿಮಗೆ ಡೌನ್ಲೋಡ್ ಮತ್ತು ರಿವ್ಯೂ ಮಾಡ್ತಾ ಇದ್ದೀನಿ ಗೈಸ್. ಮತ್ತು ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಸೊ ನೋಡ್ತಾ ಇದ್ರಲ್ಲ, ಒಳ್ಳೆ ಬ್ಲೂ ಕಲರ್ನಲ್ಲಿ ಇರುವಂಥ ಒಂದು ನಗರ ಸಾರಿಗೆ. ಸೊ ಇದು ನಮ್ಮ KSRTC ಅವರು ಬಿಡುಗಡೆ ಮಾಡಿರುವಂಥ ಒಂದು ಬಸ್ ಇದೆ. ಸೊ ಎಲ್ರಿಗೂ ಗೊತ್ತಿದೆ. ಸೊ ನಮ್ಮ ಬಸ್ಸಿನಲ್ಲೂ ಇದು ಇಂಥದ್ದೊಂದು ಇದ್ದರೆ ಎಷ್ಟು ಸರಿಯಾಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಸೊ ಫೈನಲಿಯಾಗಿ ನಿಮಗೆ ಇದು ರಿಲೀಸ್ ಆಗಿದೆ. ನಮ್ಮ ಕನ್ನಡದ ಬಸ್ ಯೂಟ್ಯೂಬರ್ಸ್ಗಳು ಎಲ್ಲ ಬಿಡುಗಡೆ ಮಾಡ್ತಾರೆ KSRTC ಸಂಬಂಧಿಸಿದ್ದು. ಸೊ ನೋಡ್ತಾ ಇದ್ದೀರಲ್ಲ, ನಿಮಗೆ ಫ್ರಂಟಿಂದ ರಿವ್ಯೂ ಮಾಡ್ಕೋತಾ ಹೋಗೋಣ. ಸೊ ಇಲ್ಲಿ ಕರಾರ ಸಾನಿ ಅಂತ ಇದೆ, ಮತ್ತು ರೂಟ್ ಬಂದುಬಿಟ್ಟು ಮೈಸೂರು ಮಳವಳ್ಳಿ ಕನಕಪುರ ಅಂತ ಇದೆ. ಸೊ ಇಲ್ಲಿ ನಗರ ಸಾರಿಗೆ ಮತ್ತು ಇಲ್ಲಿ ಅಶೋಕ್ ಲೈಲ್ಯಾಂಡ್ ಅಂತ ಇದೆ. ಸೊ ಮತ್ತು ಇಲ್ಲಿ ನಂಬರ್ ಪಾಯಿಂಟ್ ಇಲ್ಲ ಅಂತ ಇರ್ಬೋದು, ಹೊಸದಿದೆ, ಅದಕ್ಕೆ ನಂಬರ್ ಪಾಯಿಂಟ್ ಬಿದ್ದಿಲ್ಲ ಗೈಸ್. ಇಲ್ಲಿ ನಿಮಗೆ ಹೆಡ್ಲೈಟ್ ನೋಡ್ತಾ ಇರ್ಬೋದು, ಎರಡು ಹೆಡ್ಲೈಟ್ಗಳಿದ್ದಾವೆ. ಇದಕ್ಕೆ ಏನು ಸಿಂಪಲ್ ಆಗಿದೆ. ಸೊ ಸಿಂಪಲ್ ಆಗಿರುತ್ತೆ ಬಸ್, ನೋಡ್ತಾ ಇದ್ದೀರಲ್ಲ. ಮತ್ತು ಲೆಫ್ಟ್ ಸೈಡಲ್ಲಿ ನೋಡೋಣ. ಲೆಫ್ಟ್ ಸೈಡಲ್ಲಿ ನಿಮಗೆ KSRTC ಅಂತ ಇದೆ. ಮತ್ತು ಒಳಗಿಂದ ಲೈಟಿಂಗ್ ನೋಡಿದರೆ ಸಖತ್ತಾಗಿ ಎರಡು ಮ್ಯಾಚಿಂಗ್ ಆಗ್ತಾಯಿದೆ, ಬ್ಲೂ ಬ್ಲೂ ಒಳಗಡೆ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ KSRTC ಮತ್ತು ನಗರ ಸಾರಿಗೆ ಅಂತ ನಿಮಗೆ ಕಂಡು ಬರ್ತದೆ. ಸೊ ನೋಡ್ತಾ ಇದ್ದೀರಲ್ಲ ಗೈಸ್, ನಗರ ಸಾರಿಗೆ ಅಂತ ಇಲ್ಲಿ ನಿಮಗೆ ಲೋಗೋ ಕೂಡ ಇರುತ್ತೆ KSRTC ಅವ್ರದ್ದು. ಸೊ ಈ ಥರ ನಿಮಗೆ ಒಳ್ಳೆ ಕಾಂಬಿನೇಷನಲ್ಲಿ ಇದೆ, ವೈಟ್ ಮತ್ತು ಬ್ಲೂ ಮತ್ತು ಇಲ್ಲಿ KRTC ಅಂತ ಇದೆ. ಸೊ ಮತ್ತು ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡಲ್ಲಿ ನಿಮಗೆ KSRTC ಮತ್ತು ಮೈಸೂರು ಮಳವಳ್ಳಿ ಮತ್ತು ಕನಕಪುರ ಮಾರ್ಗ ಬಂದುಬಿಟ್ಟು ಬನ್ನೂರು ಹಲಗೂರು ಅಂತ ಇದೆ, ನಗರ ಸಾರಿಗೆ ಅಂತ ಇದೆ. ಸೊ ಒಳ್ಳೆ ಬೆಸ್ಟ್ ಅಂದ್ಕೊಳ್ಬೋದು ಗೈಸ್. ಸೊ ಮತ್ತು ನಿಮಗೆ ಈ ಥರ ರೈಟ್ ಸೈಡಲ್ಲಿ ನೋಡಿದರೆ ಇಲ್ಲೂ ಕೂಡ ಅದೇ ಥರ ಇದೆ, KRTC ನಗರ ಸಾರಿಗೆ ಮತ್ತು KSRTC ಅಂತ ಇದೆ. ಒಳ್ಳೆ ರಿಯಲಿಸ್ಟಿಕ್ ಆಗಿದೆ ಗೈಸ್, ಅಂದ್ರೂ ಕೂಡ ಸೇಮ್ ಇದೆ. ಸೊ ಈ ಬಸ್ ನೋಡೇ ಇರ್ತೀರ ನೀವು, ಇನ್ಸ್ಟಾಗ್ರಾಮ್ನಲ್ಲಿ ಆಗ್ಬೋದು, ಯೂಟ್ಯೂಬ್ನಲ್ಲಿ ಆಗ್ಬೋದು, ನೋಡೇ ಇರ್ತೀರ ಗೈಸ್. ಇವಾಗ ನಾವು ಇದನ್ನು ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಬಸ್ ಮೋಡ್ ಯಾವುದು ಅಂತ ನೀವು ಅನ್ಕೋತಿರ್ಬೋದು. ಬಸ್ ಒಂದು ಸಪ್ರೇಟ್ ಇರುತ್ತೆ ಮತ್ತು ಲಿವರಿ ಒಂದು ಕಡೆ ಸಪ್ರೇಟ್ ಇರುತ್ತೆ. ಸೊ ಬಸ್ ಬಂದುಬಿಟ್ಟು ಇದು ನಿಮಗೆ KSRTC Bs6 front door bus ಆಗಿದೆ. ಸೊ ಮತ್ತು ಲಿವರಿ ಬಂದುಬಿಟ್ಟು ಇದು ಲಿವರಿ ಮಾಡಿದ್ದು ಯಾರಂತ ನಿಮಗೆ ಈಗ ಹೇಳ್ತೀನಿ. ಸೊ ಈ ಲಿವರಿ ಮಾಡಿದ್ದು ಪರ್ಸು ಗೇಮಿಂಗ್ ಕನ್ನಡ ಅಂತ ನಮ್ಮ ಕನ್ನಡದ ಬಸ್ ಯೂಟ್ಯೂಬರ್ ಇವರು ಕೂಡ. ಸೊ ಇವರು ಕೂಡ ನೀವು ಹೋಗಿ ಸಪೋರ್ಟ್ ನೀಡಿ, ಅವರಿಗೂ ಕೂಡ ಒಳ್ಳೊಳ್ಳೆ ಲಿವರಿಗಳು ಮಾಡ್ತಾ ಇರ್ತಾರೆ ಅವ್ರ ಚಾನೆಲಲ್ಲಿ. ಸೊ ಆಲ್ರೆಡಿ ರಿಲೀಸ್ ಮಾಡಿದ್ದಾರೆ. ಸೊ ಹೋಗಿ ನೀವು ಕೂಡ ಡೌನ್ಲೋಡ್ ಮಾಡಿ, ಅವ್ರ ವಿಡಿಯೋಗೆ ಹೋಗಿ ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ ಗೈಸ್. ಇವಾಗ ಬನ್ನಿ ಗೈಸ್, ಡೌನ್ಲೋಡ್ ಮಾಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಇವಾಗ ಡೌನ್ಲೋಡ್ ಮಾಡೋಣ ಬನ್ನಿ. ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ಸೊ ಇವಾಗ ಡೌನ್ಲೋಡ್ ಮಾಡೋಣ ಬನ್ನಿ.
ಸ್ನೇಹಿತರೆ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿದಾಗ ಅಲ್ಲಿ ನಿಮಗೆ ಕರ್ನಾಟಕ ನಗರ ಸಾರಿಗೆ ಬ್ಲೂ ಕಲರ್ ಸಾರಿಗೆ ಅಂತ ಅಲ್ಲಿ ಲಿಂಕ್ ಇರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಪರ್ಸು ಗೇಮಿಂಗ್ ಚಾನಲ್ಗೆ ಬರ್ತೀರಾ. ಇಲ್ಲಿ ಇವರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ. ಸೊ ಬಸ್ ಬಂದುಬಿಟ್ಟು ಇದು ಫ್ರಂಟ್ ಡೋರ್ ಬಸ್ ಇದೆ. ಸೊ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ, ಫುಲ್ ಸ್ಕ್ರೋಲ್ ಡೌನ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಲಿವರಿ ಲಿಂಕ್ ಅಂತ ಇರುತ್ತೆ ಮತ್ತು ಪಾಸ್ವರ್ಡ್ ಕೂಡ ಇರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಲಿವರಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೀಡಿಯಾ ಫೈರ್ ಮುಖಾಂತರ ಇರುತ್ತೆ. ಸೊ ನಿಮ್ಮೆಲ್ಲರಿಗೆ ಗೊತ್ತೇ ಇರುತ್ತೆ ಮೀಡಿಯಾ ಫೈರ್ ಮುಖಾಂತರ ಡೌನ್ಲೋಡ್ ಮಾಡೋದು ಹೇಗೆ ಅಂತ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ವೇಟ್ ಮಾಡಬೇಕು. ಮೀಡಿಯಾ ಫೈರ್ ಮುಖಾಂತರ ಇರುತ್ತೆ. ಇಲ್ಲಿ ನಗರ ಸಾರಿಗೆ ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ತಾ ಇದ್ದೀರಲ್ಲ ಗೈಸ್, ಇಲ್ಲಿ ಡೌನ್ಲೋಡ್ ಆಗುತ್ತೆ, ವೇಟ್ ಮಾಡಿ ಗೈಸ್. ನೋಡ್ತಾ ಇದ್ದೀರಲ್ಲ, ಡೌನ್ಲೋಡ್ ಆಗ್ತಾಯಿದೆ. 4 ಸೆಕೆಂಡ್ ವೇಟ್ ಮಾಡಬೇಕು. ಸೊ ಡನ್ ಅಂತ ಓಪನ್ ಅಂತಕೊಳ್ಳಿ. ಇವಾಗ ನೀವು ZHR ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಳಿ ಗೈಸ್. ZHR application ಇದು ಬಂದುಬಿಟ್ಟು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ ಗೈಸ್. ಇದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಇಲ್ಲಿ ನೀವು ಇವಾಗ ಜಸ್ಟ್ ಡೌನ್ಲೋಡ್ ಮಾಡಿದ್ರಲ್ಲ, ಇಲ್ಲಿ ಡೌನ್ಲೋಡಲ್ಲಿ ಬರಬೇಕು. ಇಲ್ಲಿ ಡೌನ್ಲೋಡಲ್ಲಿ ಬಂದಾಗ ನೀವು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನನ್ನ ನಗರ ಸಾರಿಗೆ ಅಂತ ಒಂದು ಬಂದುಬಿಟ್ಟಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕ್ಲಿಕ್ ಮಾಡೋಣ ಬನ್ನಿ. ಇಲ್ಲಿ ಎಕ್ಸ್ಟ್ರಾ here ಅಂತ ಹಾಕೊಳ್ಳಿ. ಪಾಸ್ವರ್ಡ್ ಕೂಡ ಇರುತ್ತೆ, ಪಾಸ್ವರ್ಡ್ ಅವರ ವೀಡಿಯೋದಲ್ಲಿ ಇರುತ್ತೆ ಅಂತ ಹೇಳ್ತಿದ್ದೀನಲ್ಲ, ಪಾಸ್ವರ್ಡ್ ಅವರ ವೀಡಿಯೋದಲ್ಲಿ ಇರುತ್ತೆ. ಸೊ ಸ್ನೇಹಿತರೆ, ಪಾಸ್ವರ್ಡ್ ಹಾಕಿದ ತಕ್ಷಣ ನೀವು ಓಕೆ ಕೊಡಬೇಕು. ಓಕೆ ಕೊಟ್ಟಾಗ ನಿಮಗೆ ಇಲ್ಲಿ ಕಂಪ್ಲೀಟಾಗಿ ಒಂದು ಈ ಥರ ಬಂದುಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡೋಣ ಎಲ್ಲಿದೆ. ಸೊ ನಮ್ಮ ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನೋಡ್ತಾ ಇದ್ದೀರಲ್ಲ, ಎಲ್ಲಿ ಕ್ರಿಯೇಟ್ ಆಗಿದೆ, ಎಲ್ಲಪ್ಪ ಎಲ್ಲಿದೆ, ಇದನ್ನೊಂದು ಸಲ ನೋಡಿಕೊಳ್ಳಿ ಫ್ರೆಂಡ್ಸ್ ಎಲ್ಲಿದೆ ಅಂತ. ಸೊ ನೀವು ಎಕ್ಸ್ಟ್ರಾಕ್ಟ್ ಮಾಡಿದ ತಕ್ಷಣ ನೀವು ZHR ಅಪ್ಲಿಕೇಶನನ್ನು ಓಪನ್ ಮಾಡಬೇಕು. ZHR ಅಂತಿದ್ದೀನಿ. ಸೊ ಬಸ್ ಸಿಮ್ಯುಲೇಟರ್ Indonesia ಗೇಮನ್ನು ಓಪನ್ ಮಾಡ್ಕೊಳ್ಳಿ ಗೈಸ್. ಇವಾಗ ಸ್ನೇಹಿತರೆ, ಬಸ್ ಸಿಮ್ಯುಲೇಟರ್ Indonesia ಗೇಮನ್ನು ಓಪನ್ ಮಾಡಿದಾಗ ನಿಮಗೆ ಈ ಥರ ಬಸ್ ಬೇಕಾಗುತ್ತೆ, KSRTC front door. So ಇದನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ಇದು ಲಿವರಿ ಕೂಡ ನಮ್ಮ ಚಾನಲಲ್ಲಿ ಅಪ್ಕಮಿಂಗ್ ಇದೆ, ಇದನ್ನು ಕೂಡ ಬರೋದಿದೆ. ಸೊ ಇಲ್ಲಿ ನೀವು ಏನು ಮಾಡಬೇಕಂದ್ರೆ, ಇವಾಗ ನೀವು ಲಿವರಿ ಡೌನ್ಲೋಡ್ ಮಾಡಿದ್ದೀರಾ. ಸೊ ಇಲ್ಲಿ ನೀವು ಗ್ಯಾರೇಜ್ನಲ್ಲಿ ಬರಬೇಕು. ಗ್ಯಾರೇಜ್ನಲ್ಲಿ ಬಂದಾಗ ಸೊ ನೀವು ಇಲ್ಲಿ ಲಿವರಿ ಅಂತ ಆಪ್ಷನ್ ಇರುತ್ತೆ ಅಲ್ಲ, ಲಿವರಿ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಹೈ ಅಂತ ಹಾಕೊಳ್ಳಿ. ಇಲ್ಲಿ ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ ಒಂದ್ಸಲ. ಸೊ ಇಲ್ಲಿ ನೀವು ರೀಸೆಂಟ್ನಲ್ಲಿ ಬಂದುಬಿಡುತ್ತೆ, ಎತ್ತೋಗಲ್ಲ. ಸೊ ರೀಸೆಂಟ್ನಲ್ಲಿ ಬಂದುಬಿಡುತ್ತೆ ಗೈಸ್, ಇಲ್ಲಿ ವೇಟ್ ಮಾಡಿ. ಸೊ ಇಲ್ಲಿ ನೀವು ನಾನು ಈ ಥರ ಡೌನ್ಲೋಡ್ನಲ್ಲಿ ಬಂದಿದ್ದೇನೆ, ಡೌನ್ಲೋಡ್ನಲ್ಲಿ ಸೇವ್ ಮಾಡಿಕ್ಕಿದ್ದೇನೆ. ಅದನ್ನು ನೋಡ್ತಾ ಇದ್ದೀರಲ್ಲ, ಎಲ್ಲಿದೆ, ಫೋನಿನಲ್ಲಿ ಹೋಗೋಣ, ಆ್ಯಂಡ್ರಾಯ್ಡ್ನಲ್ಲಿ ಇಕ್ಕಿದ್ದೇನೆ. ಸೊ ಆ್ಯಂಡ್ರಾಯ್ಡ್ ಇಲ್ಲಿ ನಿಮಗೆ ನಗರ ಸಾರಿಗೆ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಸ್ನೇಹಿತರೆ, ಅಪ್ಲೈ ಮಾಡಿದಾಗ ನಿಮಗೆ ಈ ಥರ ಬಂದುಬಿಡುತ್ತೆ. ಫೈನಲಾಗಿ ನೋಡ್ತಾ ಇರ್ಬೋದು. ಇದಕ್ಕೆ ನೀವು ಇನ್ನೂ ಬಾಕಿ ಇದೆ, ಸೊ ಅಪ್ಲೈ ಮಾಡಬೇಕಾಗುತ್ತೆ. ಗ್ರೀನ್ ಕಲರ್ ಇದೆಯಲ್ಲ, ಇಲ್ಲಿ ನಿಮ್ಮ ಹತ್ರ ಯೂಸ್ ಮನಿ ಇದ್ದರೆ ಯೂಸ್ ಮನಿ ಮಾಡ್ಕೊಳ್ಳಿ. ನನ್ನ ಹತ್ರ ಅಡ್ವರ್ಟೈಸ್ ನೋಡ್ತಾ ಇದ್ದೀನಿ, ನಾನು ಯೂಸ್ ಮನಿ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ. ಸೊ ಗೈಸ್, ಇಲ್ಲಿ ಫೈನಲಾಗಿ ನಿಮಗೆ ಲೋಡ್ ಆಗ್ತಾಯಿದೆ, ವೇಟ್ ಮಾಡಿ ಗೈಸ್, ಬಂದುಬಿಡುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಫೈನಲಾಗಿ ನಿಮಗೆ ನಗರ ಸಾರಿಗೆ ಬಸ್ಸನ್ನು ಇವಾಗ ನಿಮ್ಮ ಮೊಬೈಲಲ್ಲಿ ಬಂತು ಗೈಸ್. ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇದೇ ಥರ ಬಸ್ ಸೀಟ್ ಕಂಟೆಂಟ್ ವೀಡಿಯೋ ಬೇಕಂದರೆ ಬೆಲ್ ಐಕಾನ್ ಆಲ್ ಅಂತ ಪ್ರೆಸ್ ಮಾಡಿದರೆ ಡೈಲಿ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ಎಲ್ಲ ಕನ್ನಡದ ಬಸ್ ಯೂಟ್ಯೂಬರ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.